ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಉತ್ತರ ಕಾಂಡದಲ್ಲಿ ರಾವಣನು ಕಾರ್ತವೀರ್ಯಾರ್ಜುನನೊಡನೆ ಯುದ್ಧಕ್ಕೆ ಹೋದದ್ದು ಎಂಬ ಮೂವತ್ತೊಂದನೆಯ ಅಧ್ಯಾಯಕ್ಕೆ ಸ್ವಾಗತ. ಆಗ ಮಹಾಮಹಿಮನಾದ ಶ್ರೀರಾಮನು ಆಶ್ಚರ್ಯಪಟ್ಟು ಅಗಸ್ತ್ಯ ಮುನೀಶ್ವರರಿಗೆ ನಮಸ್ಕಾರವನ್ನು ಮಾಡಿ ಅವರನ್ನು ಕುರಿತು, ಕಾಲತ್ರಯ ಜ್ಞಾನಿಗಳಾದ ಮುನೀಶ್ವರರೇ, ಕ್ರೂರಕರ್ಮಿಯಾದ ರಾವಣನು ಯಾವ ಸಮಯದಲ್ಲಿ ದಿಗ್ವಿಜಯಾರ್ಥವಾಗಿ ಸಂಚರಿಸಿದರು ಆ ಕಾಲದಲ್ಲಿ ಆತನನ್ನು ತಡೆಯುವುದಕ್ಕೆ ಶಕ್ತನಾದ ಒಬ್ಬ ದೊರೆಯಾದರೂ ಇರಲಿಲ್ಲವೇ? ರಾಕ್ಷಸೇಶ್ವರನಾದ ರಾವಣನು ಯಾವನಿಂದಲೂ ನಿಗ್ರಹಿಸಲ್ಪಡಲಿಲ್ಲವೇ? ಲೋಕದಲ್ಲಿ ಸಮಸ್ತ ರಾಜರು ಹೀನ ವೀರ್ಯರಾಗಿ ಶ್ರೇಷ್ಠವಾದ ದಿವ್ಯಾಸ್ತ್ರಗಳನ್ನು ಅರಿಯದವರಾದ್ದರಿಂದ ಅವನಿಗೆ ಸೋಲುತ್ತಿದ್ದರೆ ಎಂದು ಕೇಳಿದನು. ಅಗಸ್ತ್ಯರು ನಗುತ್ತಾ ಹೀಗೆಂದರು, ರಾವಣನು ಸಮಸ್ತ ರಾಜರನ್ನು ಬಾಧಿಸುತ್ತಾ ಭೂಮಿಯ ಎಲ್ಲ ಕಡೆಗಳಲ್ಲಿ ಕಡೆಯಲ್ಲಿಯೂ ಸಂಚರಿಸುತ್ತಿದ್ದನು. ಒಂದು ಸಮಯದಲ್ಲಿ ಮಾಹಿಷ್ಮತಿ ಎಂಬ ಪಟ್ಟಣವನ್ನೈದಿದನು. ಆ ಪಟ್ಟಣದಲ್ಲಿ ಯಜ್ಞ ಪುರುಷನಿಗೆ ಸಮಾನನಾದ ಕಾರ್ತವೀರ್ಯಾರ್ಜುನನೆಂಬ ರಾಜನು ಪ್ರತಾಪಶಾಲಿಯಾಗಿ ಸಪ್ತ ದ್ವೀಪಾಧಿಪತಿಯಾಗಿ ಚಕ್ರವರ್ತಿಯಾಗಿದ್ದನು. ರಾವಣನು ಆ ನಗರಕ್ಕೆ ಹೋದ ದಿನವೇ ಆತನು ಸ್ತ್ರೀಯರ ಸಮೇತನಾಗಿ ಜಲಕ್ರೀಡಾರ್ಥವಾಗಿ ನರ್ಮದಾ ನದಿಗೆ ಹೋಗಿದ್ದನು. ರಾವಣನು ಆ ಪಟ್ಟಣಕ್ಕೆ ಹೋಗಿ ಹೈಹಯ ದೇಶಕ್ಕೆ ಪತಿಯಾದ ಆ ಅರ್ಜುನನನ್ನು ಕಾಣದೆ ಆತನ ಪ್ರಧಾನಿಗಳನ್ನು ಕರೆದು, ಎಲೈ ಮಂತ್ರಿಗಳಿರ, ನಿಮ್ಮ ದೊರೆಯಾದ ಅರ್ಜುನನಿಗೆ ರಾಕ್ಷಸಾಧಿಪತಿಯಾದ ರಾವಣನು ನಿನ್ನೊಡನೆ ಯುದ್ಧ ಮಾಡಬೇಕೆಂಬ ಅಪೇಕ್ಷೆಯುಳ್ಳವನಾಗಿ ಬಂದಿದ್ದಾನೆ ಎಂದು ಶೀಘ್ರದಲ್ಲಿ ತಿಳುಹಿಸಿ ಎಂದನು. ಆ ಪ್ರಧಾನರು ರಾವಣನನ್ನು ಕುರಿತು, ಎಲೈ ರಾಕ್ಷಸಾಧಿಪತಿಯೇ, ಈಗ ಕಾರ್ತವೀರ್ಯಾರ್ಜುನನು ಈ ಪಟ್ಟಣದಲ್ಲಿಲ್ಲ, ಆತನು ವಿಹಾರಾರ್ಥವಾಗಿ ನರ್ಮದಾ ತೀರಕ್ಕೆ ಹೋಗಿದ್ದಾನೆ ಎಂದು ನುಡಿದರು. ರಾವಣನು ಅಲ್ಲಿಂದ ತೆರಳಿ ಹಿಮವತ್ ಪರ್ವತದಂತೆ ಅತ್ಯಂತ ಗಂಭೀರವಾಗಿ ಮೇಘಗಳ ಪ್ರಕಾರದಲ್ಲಿ ಆಕಾಶವನ್ನು ತುಡುಕುತ್ತಾ ಸಹಸ್ರ ಸಂಖ್ಯಾತವಾದ ಶಿಖರಗಳಿಂದ ಕೂಡಿ ರಮಣೀಯವಾಗಿ ಸಿಂಹಗಳಿಂದ ಆಕ್ರಮಿಸಲ್ಪಟ್ಟ ಗುಹೆಗಳುಳ್ಳದ್ದಾಗಿ ತಪ್ಪಲುಗಳಲ್ಲಿ ಶೀತಳ ಸ್ವಚ್ಛ ಮನೋಹರವಾಗಿ ಪ್ರವಹಿಸುತ್ತಿದ್ದ ಉದಕಗಳುಳ್ಳದ್ದಾಗಿ ಅತ್ಯಂತ ಗಂಭೀರವಾದ ವಿಂಧ್ಯ ಪರ್ವತವನ್ನು ನೋಡಿದನು. ಅಲ್ಲಿ ಪಶ್ಚಿಮ ಸಮುದ್ರದ ಕಡೆಗೆ ಹರಿಯುತ್ತಿದ್ದ ಸಮರಿ ಮೃಗ, ಶಾರ್ದೂಲ, ಕರಡಿ ಮತ್ತು ಗಜಗಳಿಂದಲೂ ಗ್ರೀಷ್ಮದಿಂದ ತಪಿಸಲ್ಪಟ್ಟ ಇತರ ಮೃಗ ಸಮೂಹಗಳಿಂದಲೂ ಕದಡಲ್ಪಟ್ಟ ಮಡುಗಳುಳ್ಳದ್ದಾಗಿ ಮನೋಹರವಾಗಿ ಧ್ವನಿ ಮಾಡುತ್ತಿದ್ದ ಚಕ್ರವಾಕ, ಕಾರಂಡ, ಹಂಸ, ನೀರುಕೋಳಿ, ಸಾರಸ ಪಕ್ಷಿಗಳೆಂಬ ಕಾಂಚಿ ಧಾಮವುಳ್ಳದ್ದಾಗಿ ನಾನಾ ವಿಧವಾದ ವೃಕ್ಷ ಲತೆಗಳಿಂದ ರಮಣೀಯವಾಗಿ ವಿಸ್ತೀರ್ಣವಾದ ಮಳಲೊಟ್ಟೆಂಬ ಪರಿವ ಪೋರವಾರವುಳ್ಳದ್ದಾಗಿ ಪುಷ್ಪ ಧೂಳುಗಳಿಂದ ಕೆಂಪಾದ ಶರೀರವುಳ್ಳದ್ದಾಗಿ, ನೊರೆಗಳೆಂಬ ವಸ್ತ್ರವುಳ್ಳದ್ದಾಗಿ, ವಿಕಸಿತವಾದ ನೈದಿಲೆ ಎಂಬ ಹಣ್ಣುಗಳುಳ್ಳದ್ದಾಗಿ, ಮನೋಹರವಾದ ಸ್ತ್ರೀಯರ ಪ್ರಕಾರದಲ್ಲಿ ನದ್ ನರ್ಮದಾ ನದಿಯನ್ನು ಕ ಪ್ರಕಾರದಲ್ಲಿದ್ದ ಅಂದರೆ ಮನೋಹರವಾದ ಸ್ತ್ರೀಯರ ಪ್ರಕಾರದಲ್ಲಿದ್ದ ನರ್ಮದಾ ನದಿಯನ್ನು ಕಂಡು ಪುಷ್ಪಕದಿಂದಿಳಿದು ನಾನಾ ವಿಧವಾದ ಕುಸುಮಗಳಿಂದ ರಮಣೀಯವಾದ ಆ ನದಿಯ ಮಳಲೊಟ್ಟನ್ನು ತನ್ನ ಪ್ರಧಾನಿಗಳ ಸಹಿತವಾಗಿ ಸೇರಿದನು. ಅಲ್ಲಿ ರಾವಣನು ನರ್ಮದೆಯು ಸಾಕ್ಷಾತ್ ಗಂಗೆಯ ಹಾಗಿದೆ ಎಂದು ಶ್ಲಾಘಿಸಿ ವಿಲಾಸದೊಡನೆ ನಗುತ್ತಾ ಆ ಪ್ರಧಾನಿಗಳನ್ನು ಕುರಿತು, ಎಲೈ ಮಾರೀಚ ಶುಕ ಸಾರಣರು ಸಾರಣರುಗಳಿರ, ನೋಡಿರಿ, ಈ ಸಮಯದಲ್ಲಿ ಸಾವಿರ ಕಿರಣಗಳಿಂದ ಸಮಸ್ತ ಜಗತ್ತನ್ನು ಪ್ರಕಾಶ ಮಾಡುತ್ತಾ ತೀಕ್ಷ್ಣ ತಾಪವನ್ನು ಮಾಡುವ ಸೂರ್ಯನು ಆಕಾಶ ಮಾರ್ಗ ಮಧ್ಯವನ್ನೈದಿದರು. ನಾನು ನನ್ನ ಶ್ರಮದಿಂದ ಬಂದಿರುವುದನ್ನು ಕಂಡು ನನ್ನ ವಿಷಯದಲ್ಲಿ ಚಂದ್ರನ ಹಾಗಿದ್ದಾನೆ. ನನ್ನ ಭಯದಿಂದ ವಾಯುವು ನಾನಾ ವಿಧವಾದ ಕುಸುಮ ಸಮೂಹಗಳ ಪರಿಮಳವುಳ್ಳವನಾಗಿ ಶೈತ್ಯ ಸೌರಭ ಮಾಂದ್ಯಯುಕ್ತನಾಗಿ ಬೀಸುತ್ತಲಿದ್ದಾನೆ. ನದಿಗಳೊಳಗೆ ಶ್ರೇಷ್ಠವಾದ ಈ ನರ್ಮದಾ ನದಿಯು ಸ್ತ್ರೀಯ ಪ್ರಕಾರದಲ್ಲಿ ಶೋಭಿಸುತ್ತಿದೆ. ದೇವತೆಗಳ ಅಸ್ತ್ರಗಳಿಂದ ಗಾಯಪಡೆದು ಚಂದನದಂತಿರುವ ರಕ್ತದಿಂದ ನೆನೆದಿರುವ ನೀವೆಲ್ಲರೂ ಸುಖವನ್ನು ಕೊಡುವ ಈ ನದಿಯಲ್ಲಿ ಸ್ನಾನವನ್ನು ಮಾಡಿರಿ. ಮಹಾಪದ್ಮ ಮೊದಲಾದ ದಿಗ್ಗಜಗಳು ಗಂಗೆಯಲ್ಲಿ ಹೇಗೆ ಮುಳುಗಿ ವಿಹರಿಸುವವು ಹಾಗೆ ಸ್ನಾನ ಮಾಡಿ ತಾಪವನ್ನು ಕಳೆದುಕೊಳ್ಳಿರಿ. ನಾನು ಶರತ್ಕಾಲದ ಚಂದ್ರನ ಕಾಂತಿಯ ಹಾಗೆ ಪ್ರಕಾಶಿಸುತ್ತಲಿರುವ ಈ ಮಳಲೊಟ್ಟಿನ ಪುಷ್ಪಗಳಿಂದ ಶಿವನನ್ನು ಪೂಜಿಸಬೇಕೆಂದಿದ್ದೇನೆ ಎಂದು ನುಡಿದನು. ಆ ಮಾತನ್ನು ಕೇಳಿ ಶುಕ, ಸಾರಣ, ಪ್ರಹಸ್ತ, ಮಾರೀಚ, ಮಹೋದರ, ಧೂಮ್ರಾಕ್ಷರೇ ಮೊದಲಾದ ರಾಕ್ಷಸರು ನರ್ಮದೆಯಲ್ಲಿ ಸ್ನಾನವನ್ನು ಮಾಡಿದರು. ಆ ರಾಕ್ಷಸರು ಸ್ನಾನ ಮಾಡುತ್ತಿರಲು ಮಹಾಗಜಗಳಿಂದ ಗಂಗೆಯು ಕದಡಲ್ಪಡುವ ಹಾಗೆ ನರ್ಮದಾ ನದಿಯು ಕದಡಲ್ಪಟ್ಟಿತ್ತು. ರಾಕ್ಷಸರು ನಿರ್ಮಲವಾದ ಆ ಉದಕದಲ್ಲಿ ಸ್ನಾನವನ್ನು ಮಾಡಿ ಮೇಲಕ್ಕೆ ಬಂದು ಪುಷ್ಪಗಳನ್ನು ಕೊಯ್ದು ತಂದಿರಿಸಲು ಶರತ್ಕಾಲದ ಮೇಘದ ಪ್ರಕಾಶದಲ್ಲಿ ಮೇಘದ ಪ್ರಕಾರದಲ್ಲಿ ಬಿಳುಪಾಗಿದ್ದ ನರ್ಮದಾ ನದಿಯು ಆ ಮಳಲೊಟ್ಟಿನಲ್ಲಿ ಒಂದು ಮುಹೂರ್ತ ಮಾತ್ರದೊಳಗೆ ಪುಷ್ಪರಾಶಿಯ ಪರ್ವತದಂತೆ ಶೋಭಿಸುತ್ತಿತ್ತು. ಈ ಪ್ರಕಾರದಲ್ಲಿ ಕುಸುಮ ಸಂಚಯವಾದದ್ದನ್ನು ಕಂಡು ರಾವಣನು ಗಂಗೆಯಲ್ಲಿ ದಿಗ್ಗಜವು ಸ್ನಾನಾರ್ಥವಾಗಿ ಇಳಿಯುವ ಹಾಗೆ ಆ ನದಿಯಲ್ಲಿ ಇಳಿದು ವಿತ್ಪೂರ್ವಕವಾಗಿ ಸ್ನಾನವನ್ನು ಮಾಡಿ ಅತ್ಯುತ್ತಮವಾದ ಗಾಯತ್ರಿ ಮೊದಲಾದ ಮಂತ್ರಗಳ ಜಪವನ್ನು ಮಾಡಿ ನದಿ ನದಿಯ ದೆಸೆಯಿಂದೆದ್ದು ಆರ್ದ್ರ ವಸ್ತ್ರವನ್ನು ತೆಗೆದು ಶುಭ್ರ ವಸ್ತ್ರವನ್ನು ಧರಿಸಿ ಪೂಜೆ ಮಾಡುವ ಉದ್ದೇಶದಿಂದ ಮಳಲೊಟ್ಟಿನ ಕಡೆಗೆ ಬರುತ್ತಿದ್ದನು. ಆತ ಆತನನ್ನು ಮತ್ತು ಆತನನ್ನು ಅನುಸರಿಸಿ ಬರುತ್ತಾ ಸಕಲ ರಾಕ್ಷಸರು ಮೂರ್ತಿಮತ್ತಾದ ಪರ್ವತಗಳಂತೆ ಒಪ್ಪುತ್ತಿದ್ದರು. ರಾವಣನು ಯಾವ ಸ್ಥಾನಕ್ಕೆ ಹೋದರೂ ಅಲ್ಲಿಗೆ ಸ್ವರ್ಣಮಯವಾದ ಲಿಂಗವು ತರಲ್ಪಡುತ್ತಿತ್ತು.
ರಾವಣನು ಆ ಮಳಲೊಟ್ಟಿನ ಮಧ್ಯದಲ್ಲಿ ಆ ಲಿಂಗವನ್ನು ಪ್ರತಿಷ್ಠೆ ಮಾಡಿ ಸುಗಂಧವುಳ್ಳ ಕುಸುಮಗಳಿಂದ ವಿಧಿವತ್ತಾಗಿ ಚಂದ್ರಕಲಾಧರನಾದ ಶಿವನನ್ನು ಪೂಜಿಸಿ ಎದ್ದು ನಿಂತು ತೋಳುಗಳನ್ನು ನೀಡಿ ಸ್ತುತಿಸಿಕೊಂಡು ನರ್ತನ ಮಾಡುತ್ತಿದ್ದನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.